ಜೈ ಜಿನೇಂದ್ರ. ದಶಲಕ್ಷಣ ಪರ್ವದ 9ನೇ ದಿನ ಉತ್ತಮ ಆಕಿಂಚನ್ಯ ಧರ್ಮ. ಈ ಆಕಿಂಚನ್ಯ ಅಂದರೆ ಒಂದು ಹೊಸ ಪದ ಆಗಿರ್ಬೋದು ಈಗಿನ ಕಾಲದ ಯುವ ಪೀಳಿಗೆಗಳಿಗೆ. ಮೊದಲನೇದಾಗಿ ಆಕಿಂಚನ್ಯ ಅಂದರೆ ಸಂಸಾರದಲ್ಲಿ ಯಾವುದು ನನ್ನದಲ್ಲ, ಯಾರು ನನ್ನ ಜೊತೆ ಬರುವುದಿಲ್ಲ. ಫಂಕ್ಷನ್ಗೆ ಹೋಗೋಣ ಬಾ ಅನ್ಬೋದು, ಅಥವಾ ಯಾವ್ದಾದ್ರು ಚೆನ್ನಾಗಿರೋ ಹೋಟ್ಲಿಗೆ ಬಾ ಅಂದರೆ ಎಲ್ಲರೂ ಬರ್ತಾರೆ. ಆದರೆ ನೀವು ಯಾವತ್ತಾದ್ರು ಕೊನೆಯ ಸಮಯದಲ್ಲಿ ಇರ್ಬೇಕಾದ್ರೆ ಯಾರು ಕರೀರಿ, ನಿಮ್ಮ ಜೊತೆ ಬರ್ತಾರ ನೋಡೋಣ, ಯಾರು ಬರಲ್ಲ ಅಲ್ಲ. ಮಾತಿನ ಅರ್ಥ ಏನಂದರೆ, ನಿಮ್ಮ ಆತ್ಮ ಒಂದೇ ಶಾಶ್ವತ, ಅದನ್ನು ಬಿಟ್ಟು ನಿಮ್ಮ ಬೇರೆ ಪರಿಗ್ರಹಗಳು ಯಾವುದು ನಿಮ್ಮ ಜೊತೆ ಬರುವುದಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳೋದೇ ಆಕಿಂಚನ್ಯ ಧರ್ಮ. ಇದನ್ನು ನಾನು ಸುಲಭವಾಗಿ ಉದಾಹರಣೆ ಕೊಟ್ಟು ಹೇಳಬೇಕು ಅಂದರೆ, ಭರತ ಷಟ್ಖಂಡವನ್ನು ಗೆದ್ದಿ ಬಂದಿರುವಂಥ ಚಕ್ರವರ್ತಿ ಮಹಾರಾಜ ಎಲ್ಲ ತಮ್ಮಂದಿರನ್ನಲ್ಲೂ ಗೆದ್ದಿ ಕೊನೆಗೆ ಬಾಹುಬಲಿ ಹತ್ರ ಬರ್ತಾನೆ ರಾಜ್ಯವನ್ನು ಗೆಲ್ಲೋಕೆ. ಮೂರು ಥರದ ಯುದ್ಧ ಆಗುತ್ತೆ, ಅದೆಲ್ಲದರಲ್ಲೂ ಬಾಹುಬಲಿ ಗೆಲ್ಲುತ್ತಾನೆ. ಗೆದ್ದಿದ ತಕ್ಷಣ ಬಾಹುಬಲಿಗೆ ಏನನ್ಸುತ್ತೆ ಅಂದರೆ, ಇದೇನಿದು, ನಾನು ನಮ್ಮ ಅಣ್ಣ ಜೊತೆ ಯುದ್ಧ ಮಾಡಿದ್ನ, ಅಣ್ಣ ತಮ್ಮಂದಿರ ಮಧ್ಯೆ ಈ ಥರ ಯುದ್ಧ ಮಾಡುವಂಥ ಮನಸ್ಸು ಬಂತ ಅಂದ್ಕೊಂಡು ಅವರು ವೈರಾಗ್ಯ ಭಾವನೆ ಬರುತ್ತದೆ. ಅದು ಅಕಿಂಚನ್ಯ ಧರ್ಮ. ಹಾಗೆ ನಾವೆಷ್ಟು ನಮ್ಮ ಮನಸ್ಸಲ್ಲಿ ಹಗುರ ಮಾಡ್ಕೋತೀವೋ, ನಮ್ಮ ಆತ್ಮನನ್ನು ಹಗುರ ಮಾಡ್ಕೋತೀವೋ, ನಾವು ಅಷ್ಟೇ ಮೇಲೋಗಲು ನಮಗೆ ಸಹಾಯವಾಗುತ್ತದೆ. ಮೇಲೆ ಅಂದರೆ ಆತ್ಮಶುದ್ಧಿಯ ಕಡೆ. ಆತ್ಮನು ಪರಮಾತ್ಮವಾಗಬೇಕು ಅಂದರೆ ಆದಷ್ಟು ಕಲ್ಚ್ಕೊಂಡು ಬರ್ತಾ ಇರಬೇಕು. ಸಿಂಪಲ್ ಆಗಿರೋ ಉದಾಹರಣೆ ಅಂದರೆ, ಒಂದು ನದಿ ಇದೆ, ನೀವು ಈ ದಡದಿಂದ ಆ ದಡಕ್ಕೆ ಪಾರಾಗಬೇಕು ಈಜ್ಕೊಂಡು ಅಂದರೆ, ನೀವು ಯಾವಾಗ ದೇಹವನ್ನು ಲೈಟಾಗಿ ಇಟ್ಕೋತೀರೋ ನೀವು ನದಿ ಮೇಲೆ ತೇಲ್ಕೊಂಡು ಈಜಾಡ್ಕೊಂಡು ಹೋಗ್ಬೋದು ಆ ದಡಕ್ಕೆ. ಆದರೆ ನಾವು ನಮ್ಮ ಮೇಲೆ ಏನಾದರೂ ಭಾರ ಇಟ್ಕೊಂಡು ಈಜಾಡ್ಕೊಂಡು ನಾನು ಹೋಗ್ತೀನಿ ಅಂದರೆ ಅದು ಸಾಧ್ಯ ಇಲ್ಲ, ನಾವು ಮುಳುಗೋಗ್ತೀವಿ. ಅದೇ ತರಹ ನಮ್ಮ ಆತ್ಮನು ಪರಮಾತ್ಮ ಆಗಬೇಕು ಅಂದರೆ ನಾವು ಅದನ್ನು ತುಂಬ ಲೈಟಾಗಿ ಇಟ್ಕೋಬೇಕು, ಡಿಟ್ಯಾಚ್ಮೆಂಟ್ ಆಗಬೇಕು. ಆತ್ಮ ಒಂದೇ, ಅದ್ರ ಜೊತೆ ಯಾವ ಪರಿಗ್ರಹ ಇರಬಾರ್ದು. ಇದನ್ನು ಉತ್ತಮ ಆಕಿಂಚನ್ಯ ಧರ್ಮ ಅಂತಾರೆ. ನಾವೆಲ್ಲ ಕಷಾಯಗಳನ್ನು ಕಳ್ಕೊಂಡಾಯಿತು, ಸತ್ಯ, ಸಂಯಮ, ತಪ, ತ್ಯಾಗ ಎಲ್ಲ ಮಾಡಿ ಆಯಿತು. ಇವಾಗ ನಾವು ಅಕಿಂಚನ್ಯ ಮಾಡಬೇಕು. ಇದು ನೆಕ್ಸ್ಟು ಮೆಟ್ಟಿಲು ನಮ್ಮ ಆತ್ಮಶುದ್ಧಿಯ ಕಡೆ. ಅದೇ ದಶಲಕ್ಷಣದ 9ನೇ ಧರ್ಮ, ಉತ್ತಮ ಆಕಿಂಚನ್ಯ ಧರ್ಮ. ಧನ್ಯವಾದಗಳು. ಜೈ ಜಿನೇಂದ್ರ.